Hi friends, welcome to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ಎರೆಜಲ ಗೊಬ್ಬರವನ್ನು ಹೇಗೆ ಮಾಡುವುದಂತ ಹೇಳಿ ಡೀಟೇಲಾಗಿ ನಿಮಗೆ ತೋರಿಸ್ತೇನೆ. ಈ ಎರೆಜಲ ಗೊಬ್ಬರ ಅನ್ನೋದು ಗಿಡಗಳಿಗೆ ತುಂಬ ಸೂಕ್ತವಾದಂಥ ಗೊಬ್ಬರ. ಎರೆಜಲ ಗೊಬ್ಬರ ಸಾವಯವ ಕೃಷಿಗೆ ತುಂಬ ಪೂರಕವಾಗಿರುವಂಥದ್ದು. ಇದನ್ನು ನೀವು ಎಲ್ಲ ರೀತಿಯ ಬೆಳೆಗಳಿಗೆ ಮಿಶ್ರಣ ಮಾಡಿ ಹಾಕ್ಬೋದು. ಇದರಲ್ಲಿ ಪ್ರಧಾನ ಹಾಗೂ ಲಘು ಪೋಷಕಾಂಶಗಳ ಜೊತೆಗೆ ಸಸ್ಯ ಪ್ರಚೋದಕ ಇರೋದ್ರಿಂದ ತರಕಾರಿ ಬೆಳೆಗೆ ಮತ್ತು ದ್ವಿದಳ ಧಾನ್ಯಗಳಿಗೆ ಹಾಕೋದ್ರಿಂದ ಉತ್ತಮ ಇಳುವರಿ ಸಿಗ್ತದೆ. ಅಷ್ಟೇ ಅಲ್ಲದೆ ಇದನ್ನು ನೀವು ಮಲ್ಲಿಗೆ ಗಿಡಗಳಿಗೆ ಕೂಡ ಹಾಕೋದ್ರಿಂದ ತುಂಬಾ ಗಿಡದಲ್ಲಿ ಗ್ರೋತಿಂಗ್ ಬರ್ತದೆ, ಮೊಗ್ಗು ಕೂಡ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಮತ್ತು ರೋಗ ಬಾಧೆಗಳು ತುಂಬಾ ಕಡಿಮೆ ಆಗ್ತಾ ಹೋಗ್ತದೆ. ಇದನ್ನು ನೀವು ಒಂದು 2 ತಿಂಗಳಿಗೊಮ್ಮೆ ಹಾಕಬೇಕಾಗ್ತದೆ. ಇದಕ್ಕೆ ಏನೆಲ್ಲ ನಾವು ಕಚ್ಚಾ ಸಾಮಗ್ರಿಗಳನ್ನು ತೆಗೆದುಕೊಳ್ಬೇಕಂತ ಹೇಳ್ತೇನೆ. ಇಲ್ಲಿ ನಾನು 2 kgಯಷ್ಟು ವರ್ಮಿ ಕಂಪೋಸ್ಟನ್ನು ತೆಗೆದುಕೊಂಡಿದ್ದೇನೆ, ಎರೆಗೊಬ್ಬರವನ್ನು ತೆಗೆದುಕೊಂಡಿದ್ದೇನೆ. ಇದು ನಿಮಗೆ ಅಂಗಡಿಯಲ್ಲಿ ಸಿಗ್ತದೆ. ಮತ್ತು ಇದು ಸಾವಯವ ರೀತಿಯಲ್ಲಿರುವಂಥ ಗೊಬ್ಬರ. ಹಾಗೆ ಇದಕ್ಕೆ 1 kgಯಷ್ಟು ನಾನು ಬೇವಿನ ಹಿಂಡಿಯನ್ನು ಉಪಯೋಗಿಸ್ತಾ ಇದ್ದೇನೆ. ಇವಾಗ ದೊಡ್ಡ ಬ್ಯಾರಲನ್ನು ತೆಗೆದುಕೊಳ್ಬೇಕು. ಇವಾಗ ನಾನು ಮೊದಲಿಗೆ ಇದರಲ್ಲಿ ಎರೆಗೊಬ್ಬರವನ್ನು ಹಾಕಿದ್ದೇನೆ. ನೀವು 2 kgಯಷ್ಟು ಎರೆಗೊಬ್ಬರ ತಗೊಂಡ್ರೆ 1 kgಯಷ್ಟು ಬೇವಿನ ಹಿಂಡಿಯನ್ನು ತೆಗೆದುಕೊಳ್ಬೇಕು. ದೊಡ್ಡ ಬ್ಯಾರಲನ್ನು ತೆಗೆದುಕೊಂಡು ಅದಕ್ಕೆ ಎರಡನ್ನು ಕೂಡ ನಾವು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಬೇಕು. ಅಂದರೆ 2 kg ಎರೆಗೊಬ್ಬರವನ್ನು ಹಾಕಿದರೆ 1 kg ಬೇವಿನ ಹಿಂಡಿಯನ್ನು ಹಾಕಿಕೊಳ್ಬೇಕು. ಇಲ್ಲಿ ನಾನು 50 ಗಿಡಗಳಿಗೆ ಮಾಡುವಂಥದ್ದು. ಇವಾಗ ದೊಡ್ಡ ಬ್ಯಾರಲನ್ನು ತೆಗೆದುಕೊಂಡಿದ್ದೇನೆ, ಅದಕ್ಕೇ ಹಾಕಿದ್ದೇನೆ. ಇವಾಗ ನಾನು ಓಸ್ ಪೈಪಿಂದ ನೀರನ್ನು ಬಿಡ್ತಾ ಇದ್ದೇನೆ. ನೀರನ್ನು ನಾನು ಫುಲ್ ಮಾಡ್ತಾ ಇದ್ದೇನೆ. ಫುಲ್ ಅಂದರೆ ಒಂದು ಫುಲ್ ಆಗಲಿಕ್ಕೆ ಒಂದು ಕಾಲು ವಾಸಿ ಬಿಡಬೇಕಾಗ್ತದೆ. ಅದು ಯಾಕೆಂದರೆ ಮತ್ತೆ ನಾವು ನೆಕ್ಸ್ಟ್ ಡೇ ನೋಡುವಾಗ ಅದು ಒಂಥರ ಉಬ್ಬಿ ಬರ್ತದೆ. ಈ ಮಿಶ್ರಣ ಉಂಟಲ್ವ, ಅದು ಉಬ್ಬಿ ಬರ್ತದೆ. ಇದನ್ನು ನಾವು 4-5 ದಿವಸಗಳ ಕಾಲ ಇಟ್ಟುಕೊಳ್ಬೇಕಾಗ್ತದೆ. ಇವಾಗ ನೋಡಿ, ಈ ಬ್ಯಾರಲಲ್ಲಿ ಹಾಕಿಟ್ಟಿದ್ದೇನೆ. ಫುಲ್ಲು ಮಾಡಬಾರ್ದು, ಸ್ವಲ್ಪ ಕಾಲು ವಾಸಿಯಷ್ಟು ಗ್ಯಾಪನ್ನು ಬಿಟ್ಟು ನಾವು ಇದನ್ನು ಈ ಮಿಶ್ರಣವನ್ನು ಮಾಡಿಕೊಳ್ಬೇಕು. ಇವಾಗ ಒಂದು ಕೋಲಿನ ಸಹಾಯದಿಂದ ಆ್ಯಂಟಿ ಕ್ಲಾಕ್ ವೈಸಲ್ಲಿ ತಿರುಗಿಸ್ಕೊಳ್ಬೇಕು. ಒಟ್ಟಾರೆಯಾಗಿ ತಿರುಗಿಸಿಕೊಳ್ಳುವುದಲ್ಲ, ಇದರಲ್ಲಿ ನಮಗೆ ಸೂಕ್ಷ್ಮಾಣುಜೀವಿಗಳು ಉತ್ಪತ್ತಿ ಆಗ್ತದೆ. ಹಾಗಾಗಿ ನೀವು ಒಟ್ರಾಶಿಯಾಗಿ ತಿರುಗಿಸಿಕೊಂಡ್ರೆ ಅದು ಎಲ್ಲವೂ ಸತ್ತೋಗ್ತದೆ. ಆ್ಯಂಟಿ ಕ್ಲಾಕ್ ವೈಸಲ್ಲಿ ನಾವು ಒಂದು ದಿನದಲ್ಲಿ 3 ಬಾರಿ ತಿರುಗಿಸಿಕೊಳ್ಬೇಕು. ಒಮ್ಮೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಹೊತ್ತು. ಈ ರೀತಿಯಾಗಿ ನಾವು ಒಂದು 4-5 ದಿವಸ ಮಾಡಿಟ್ಟುಕೊಳ್ಬೇಕು. 6ನೇ ದಿವಸ ನಾವು ಗಿಡಗಳಿಗೆ ಹಾಕಿಕೊಳ್ಬೇಕು. ಇವಾಗ ನೋಡಿ, ನಾನು ಮಾಡಿಟ್ಟುಕೊಂಡಿದ್ದೇನೆ.
ಇವಾಗ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಒಂದು ಕೋಲನ್ನು ತೆಗೆದುಕೊಂಡು ಅದರ ಮಧ್ಯಭಾಗದಿಂದ ಈ ರೀತಿಯಾಗಿ ತಿರುಗಿಸಿಕೊಳ್ಬೇಕು. ಆ್ಯಂಟಿ ಕ್ಲಾಕ್ ವೈಸ್ ಅಂತ ಹೇಳ್ತಾರೆ ಇದಕ್ಕೆ. ಒಂದು ಸರಿಯಾಗಿ ತಿರುಗಿಸಿಕೊಳ್ಬೇಕು. ಇವಾಗ ನೀವು ಮೊದಲನೇ ಸಲ ಮಾಡುವಾಗ ಈ ರೀತಿಯಾಗಿ ತಿರುಗಿಸಿಕೊಂಡ್ರೆ ಮರು ದಿವಸ ನಿಮಗೆ ಅದು ಉಬ್ಬಿ ಬಂದಾಗೆ ಆಗ್ತದೆ. ನಾವು ಉದ್ದಿನ ಹಿಟ್ಟೆಲ್ಲ ಉಬ್ಬಿ ಬರ್ತದೆ ನೋಡಿ, ಅದೇ ರೀತಿಯಾಗಿ ಉಬ್ಬಿ ಬರ್ತದೆ. ಒಂದು ದಿನದಲ್ಲಿ 3 ಬಾರಿ ಮಾಡಿಕೊಳ್ಬೇಕು ಇದೇ ರೀತಿಯಾಗಿ. ಇವಾಗ ಮಾಡಿಟ್ಟು ನಂದು ಸೆಕೆಂಡ್ ಡೇ ಆಗಿದೆ ನೋಡಿ, ಎಷ್ಟು ಉಬ್ಬಿ ಬಂದಿದೆ ಅಂತೇಳಿ. ನಾವು ಇಡ್ಲಿ ಎಲ್ಲ ಕಡ್ದು ಮಾಡ್ತೇವೆ ನೋಡಿ, ಆ ರೀತಿಯಾಗಿ ಉಬ್ಬಿ ಬಂದಿದೆ ನೋಡಿ. ಈ ಥರ ಉಬ್ಬಿ ಬರಬೇಕು. ಉಬ್ಬಿ ಬಂದರೆ ನೀವು ಮಾಡಿದಂಥ ಮಿಶ್ರಣ ಕರೆಕ್ಟಾಗಿದೆ ಅಂತ ಲೆಕ್ಕ. ಇದನ್ನು ಕೂಡ ನಾವು ತಿರುಗಿಸಿಕೊಳ್ಬೇಕು. ಇದೇ ರೀತಿಯಾಗಿ ಒಂದು 5 ದಿವಸಗಳ ಕಾಲ ತಿರುಗಿಸಿಕೊಳ್ತಾ ಬರಬೇಕು. 6ನೇ ದಿವಸ ನಾವು ಗಿಡಗಳಿಗೆ ಹಾಕಬೇಕು. ಆದರೆ ಇದನ್ನು ಮಳೆ ಬರುವಂಥ ಸಂದರ್ಭದಲ್ಲಿ ಹಾಕಲಿಕ್ಕೆ ಹೋಗಬೇಡಿ. ಗಿಡದಲ್ಲಿ ಹುಳದ ಸಮಸ್ಯೆ ಮತ್ತೆ ಜಾಸ್ತಿ ಆಗ್ತದೆ. ಸರಿಯಾದಂಥ ಬಿಸಿಲು ಇರುವಂಥ ಸಂದರ್ಭದಲ್ಲಿ ಇದನ್ನು ಹಾಕಿಕೊಳ್ಬೇಕು. ಮಳೆ ಬರುವಂಥ ಸಂದರ್ಭದಲ್ಲಿ ಹಾಕಿದರೆ ಏನೂ ಪ್ರಯೋಜನ ಆಗುವುದಿಲ್ಲ, ಪಾಟಿಂದ ಅದು ಹರಿದು ಹೋಗ್ತದೆ. ಹಾಗಾಗಿ ನಾವು ಬಿಸಿಲು ಬರುವಂಥ ಸಮಯವನ್ನು ನೋಡಿ ಹಾಕಿಕೊಳ್ಬೇಕಾಗ್ತದೆ. ಇವಾಗ ಈ ರೀತಿಯಾಗಿ ಮುಚ್ಚಿಡಬೇಕು ನಾವು. ನೋಡಿ, ಇದು ಈ ಮಿಶ್ರಣ ನೆಕ್ಸ್ಟ್ ಡೇಗೆ ರೆಡಿ ಆಗಿದೆ. ಅದೇ ರೀತಿಯಾಗಿ ಮಾಡಬೇಕು. ಇವಾಗ ನಾನು ಮಾಡಿ 5 ದಿವಸ ಕಳೆದು ಇವತ್ತು 6ನೇ ದಿವಸ. ಹಾಗಾಗಿ ನಾನು ಇದನ್ನು ಗಿಡಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಗಿಡಗಳಿಗೆ ಹಾಕ್ಕೊಳ್ಳೋ ಮೊದಲು ಒಮ್ಮೆ ಇದನ್ನು ಸರಿಯಾಗಿ ತಿರುಗಿಸಿಕೊಂಡು ಹಾಕಿಕೊಳ್ಬೇಕು. ಇವಾಗ ನಾನು ಒಂದು ಬಕೆಟ್ಗೆ ಹಾಕ್ತಾ ಇದ್ದೀನಿ, ಸಣ್ಣ ಬಕೆಟ್ಗೆ ಇದನ್ನು ಹಾಕ್ತಾ ಇದ್ದೇನೆ. ಇದು ಗಿಡಗಳಿಗೆ ಹಾಕಲಿಕ್ಕೆ ನನಗೆ ಈಸಿ ಆಗ್ತದೆ ಅಂತೇಳಿ ಇಲ್ಲಿ ನಾನು ಒಂದು ಯೆಲ್ಲೋ ಕಲರ್ ಮಗ್ಗಲ್ಲಿ ಹಾಕ್ತಾ ಇದ್ದೇನೆ. ಈ ಯೆಲ್ಲೋ ಕಲರ್ ಮಗ್ಗ 1 ಲೀಟರ್ ತನಕ ಹಿಡಿತದೆ. ಇದರಲ್ಲಿ ಒಂದೊಂದು ಗಿಡಗಳಿಗೆ ಒಂದೊಂದು ಲೀಟರ್ನಾಗೆ ಹಾಕಿಕೊಳ್ಬೇಕು. ಇವಾಗ ನಾನು ಗಿಡಗಳಿಗೆ ಹಾಕಿ ತೋರಿಸ್ತೇನೆ ನೋಡಿ. ಈ ಸಣ್ಣ ತೊಟ್ಟೆಯಲ್ಲಿದೆ ಅಲ್ವಾ, ಇದಕ್ಕೆ ಕೂಡ ನಾನು 1 ಲೀಟರ್ನಷ್ಟು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಕೋದ್ರಿಂದ ಗಿಡಗಳಲ್ಲಿ ಉತ್ತಮ ಚಿಗುರೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಮೊಗ್ಗುಗಳು ಕೂಡ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದರೆ ಬಿಸಿಲು ಬರುವಂಥ ಸಂದರ್ಭದಲ್ಲಿ ಇದನ್ನು ಹಾಕ್ಕೊಳ್ಬೇಕು. ಹಾಕಿಕೊಳ್ಳುವಂಥ ಸಮಯ ನಮಗೆ ಮಧ್ಯಾಹ್ನ 3 ಗಂಟೆಯ ನಂತರ, ಅಂದರೆ ಒಂದು ಸಾಯಂಕಾಲ ಸಮಯದಲ್ಲಿ ಹಾಕಿಕೊಳ್ಬೇಕು. ಜಾಸ್ತಿ ಬಿಸಿಲಿರುವಾಗ ಹಾಕಿಕೊಳ್ಳಿಕ್ಕೆ ಹೋಗಬೇಡಿ. ಸಂಜೆಯ ನಂತರ ಹಾಕಿದರೆ ಉತ್ತಮ ರಿಸಲ್ಟ್ ಇರ್ತದೆ. ಮತ್ತು ಒಂದು ದಿವಸ ನೀರನ್ನು ಕೊಡಬಾರ್ದು, ನೆಕ್ಸ್ಟ್ ಡೇ ನೀರನ್ನು ಕೊಡಬೇಕಾಗ್ತದೆ. ವೀಕ್ಷಕರೇ, ಒಮ್ಮೆ ನಿಮ್ಮ ಮಲ್ಲಿಗೆ ಗಿಡ ಇರ್ಬೋದು ಅಥವಾ ತರಕಾರಿ ಗಿಡ ಇರ್ಬೋದು, ಬಸಳೆ ಗಿಡ ಇರ್ಬೋದು, ಬಸಳೆ ಗಿಡಕ್ಕಂತೂ ತುಂಬಾ ಎಫೆಕ್ಟಿವ್ ಆಗಿ ಗೊಬ್ಬರ ಕೆಲಸ ಮಾಡ್ತದೆ. ಯಾಕೆಂದರೆ ಎಲೆ ಎಲ್ಲ ಉದುರಿರ್ತದೆ ನೋಡಿ, ಮತ್ತು ಎಲೆ ಎಲ್ಲ ಬಸಳೆ ಗಿಡದಲ್ಲಿ ಹಳದಿ ಆಗೋದು ಬೇಗನೆ ಆಗ್ತದೆ.
ಬಸಳೆ ಗಿಡದ ಎಲೆಗಳು ಹಳದಿ ಆಗುವುದಕ್ಕೆ ಒಮ್ಮೆ ಈ ಗೊಬ್ಬರವನ್ನು ಟ್ರೈ ಮಾಡಿ ನೋಡಿ, ಎಷ್ಟೊಂದು ರಿಸಲ್ಟ್ ಇದೆ ಅಂತ ಹೇಳಿ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅಷ್ಟೇ ಅಲ್ಲದೆ ಮಲ್ಲಿಗೆ ಗಿಡಗಳಿಗೆ ಕೂಡ ಹಾಕಿ ನೋಡಿ, ಎಷ್ಟೊಂದು ಹೂವು ಆಗ್ತದೆ ನೋಡಿ. ತುಂಬಾ ಹೂವು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮೊಗ್ಗಿನ ಗಾತ್ರದಲ್ಲಿಯೂ ಕೂಡ ವ್ಯತ್ಯಾಸ ಬರ್ತದೆ. ತುಂಬ ಚೆನ್ನಾಗಿರುವಂಥ ಮೊಗ್ಗು ಸಿಗ್ತದೆ. ಒಮ್ಮೆ ಗಿಡಗಳಿಗೆ ಇದನ್ನು ಬಳಸಿ ನೋಡಿ. ಆದರೆ ಸುಣ್ಣ ಬಳಸಿದ ನಂತರ, ಸುಡುಮಣ್ಣೆಲ್ಲ ಹಾಕಿದ ನಂತರ ಈ ಗೊಬ್ಬರವನ್ನು ಹಾಕ್ಕೊಳ್ಬೇಕಾಗ್ತದೆ. ಅದಕ್ಕಿಂತ ಮುಂಚೆ ನೀವು ಹಾಕಲಿಕ್ಕೆ ಹೋಗಬೇಡಿ. ಮೊದಲಿಗೆ ಗಿಡಗಳಿಗೆ ಸುಣ್ಣವನ್ನು ಕೊಡಲೇಬೇಕು, ಆನಂತರ ಮಿಕ್ಕ ಗೊಬ್ಬರವನ್ನು ಹಾಕಬೇಕಾಗ್ತದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ಅಂಗಡಿಯಿಂದ ತಂದು ಯಾವುದ್ಯಾವುದೋ ಗೊಬ್ಬರವನ್ನು ಹಾಕುವುದಕ್ಕಿಂತಲೂ ಇದು ಒಳ್ಳೆಯ ಗೊಬ್ಬರ. ಅಷ್ಟೇ ಅಲ್ಲದೆ ಸಾವಯವ ಗೊಬ್ಬರ. ಇದರಲ್ಲಿ ತುಂಬಾ ಪೋಷಕಾಂಶಗಳಿರುತ್ತೆ. ಇದರಲ್ಲಿ ತುಂಬಾ ಪೋಷಕಾಂಶಗಳು, ಲಘು ಪೋಷಕಾಂಶಗಳು ಎಲ್ಲವೂ ಇರುವುದರಿಂದ ಇದು ಗಿಡಗಳಿಗೆ ಯಾವುದೇ ರೀತಿಯಾಗಿ ಎಫೆಕ್ಟನ್ನು ಕೂಡ ಮಾಡುವುದಿಲ್ಲ. ಯಾವುದೋ ಕೆಮಿಕಲ್, ಯಾವುದೋ ಫರ್ಟಿಲೈಸರ್ ತಂದು ಗಿಡಗಳಿಗೆ ಹಾಕುವುದಕ್ಕಿಂತ ಮನೆಯಲ್ಲಿ ಇಂಥ ಸಾವಯವ ಗೊಬ್ಬರವನ್ನು ಮಾಡಿ ಲಾಭವನ್ನು ಪಡೆದುಕೊಳ್ಳಿ. ಇದಕ್ಕೆ ಖರ್ಚು ಕೂಡ ಕಮ್ಮಿ. ತರಕಾರಿ ಗಿಡಗಳಿಗೂ ಕೂಡ ಬಳಕೆ ಮಾಡ್ಬೋದು, ಹೂವಿನ ಗಿಡಗಳಿಗೂ ಕೂಡ ಬಳಕೆ ಮಾಡ್ಬೋದು. ಒಮ್ಮೆ ಈ ಗೊಬ್ಬರವನ್ನು ನೀವು ಟ್ರೈ ಮಾಡಿ, ನಿಮಗೆ ಹೇಗೆ ಬಂದಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಲು ಕೂಡ ಮರೆಯದಿರಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಚಾನಲನ್ನು ಲೈಕ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರ. Thanks for watching.